ಈಗ ಹಾಡ್ತಾಳ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ದಾಗ ನಿಂತಾಳ ಹುಳುಗಡಿಕೆತ್ತ.
ನೋಡ್ರಿ ಈ ಹುಡುಗ ಹಾಡಕ್ ಯಾರು ಮತ್ತ ಹಂಗ ಅನಿಸ್ಕೊಳಕ್ ಯಾರು?
ಹುಳುಗಡಿಕೆ ಯಾರ್ರಿ?
ಅಟ್ ಹಾಡುದ ಅಟ್ಟ ತಡ ಅಲ್ಲಿ ದಾಂಡಿ ಕಾಕ ಕೂದಿ ಅದ್ ನೋಡ.
ಸಾರ ಸಾರ ಮೊನ್ನೆ ಸೊಲ್ಲಾಪುರದಾಗ್ರಿ ಒಬ್ಬ ದಾಂಡಿ ಕಟ್ಲಾಕ್ತಾನ ನಾನು ಹೆಣ್ಮಗಳಿಗೆ ಹಾಡ ದಾಂಡಿ ದಾಂಡ್ರಿ.
ಹಾ. ನಾ ಕೇಳ್ತೀನ್ರಿ ತಂಗಿ, ಇನ್ಕ ಒಂದು ನಾ ಹಾಡ ಹಾಡಿನ ಅರ ಮನೆಯ ಒಳಗಿನ ಅರಗಿನಿಯ ನೀ ನನ್ನ ಬಂಗಾರ ಚಿನಿಯ,
ನನ್ನ ವಜ್ರ
ನೀ ನನ್ನ ವಜ್ರದ ಖಣಿಯ ಜೊತೆಗೆ ಆಧಾರ ಆಗ್ತೀನಿ ಧ್ವನಿ ಅಂತ ತಿಳ್ಕೊಂಡು ಬೀರ ದೇವ್ರ ಅಕ್ಕನ ಮಾಯಕ್ಕನ ಪಾದಕ್ಕೆ ನಮಸ್ಕಾರ ಮಾಡಿ ಯಾರಿಗೆ ಕಳುವಿ ನಾರಾಯಣ ಗೌಡನ ಮಗಳಿಗೆ ಈ ಮಾತು ಹೇಳ್ತಾರೆ.
ಜೊತೆಗಾದ್ರ
ಹೌದ್ ಹೌದ್.
ಜಾನಪದ ಹಾಡಿದ್ರು ಹಾಡ್ರಿ ಕರೆ, ಎಂತ ಜಾನಪದ ಹಾಡ್ಬೇಕು?
ತಂಗಿ ಮುಂದ್ ವಿಷಯ ಹಿಂಗ ಐತ ಅಂತ ಹೇಳಿ ಜನ ತೂಕ ಮಾಡ್ಬೇಕು.
ಅರೆ ಒಡೆದ ಬಾಯಿ
ಇನ್ಕ ನೀವು ಒಂದು ಪದ ಹಾಡಿದಿ, ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ದಾಗ ನಿಂತಾಳ ಹುಳುಗಡಿಗೆ ಅಂತ ಹಾಡಿದಿ. ಅಂಶದ ಮುತ್ಯಾದ ಸಾಂಪ್ರದಾಯ ಏನೈತಿ ವಿಷಯ ಹೌದಿಲ್ರಿ?
ಹೆಂಗ್
ಅರೆ ಹುಳುಗಡಿಗನ.
ಏಯ್ ಸುಮ್ನೆ.
ಏ ಎಲ್ಲಿಟ್ಟಿದ್ಯೋ ಬಿಡು ಬಿಡು.
ಏಯ್ ಹೆಂಗ ವಿಷಯ ಐತಿ ಹಂಗ ಹಾಡ್ ತಂಗಿ.
ಹೌದೌದು
ಯಾಕತ್ತ ಅದಕ್ಕಂದ್ರ ಜಬರ್ದಸ್ತ ಜನಪದ ಮಾಡಿದ ಭಯಪಟ್ಟ ನಿಮಗ ಯಾವ
ಆ, ಯಾವ ಬರ್ದ ಪಟ್ಟಣ ಹಾಡ ಹಲಕಟ ಜಬರ್ದಸ್ತ ಜನಪದ ಮಾಡಿರ ಭಯಪಟ್ಟ ನಿಮಗ ಯಾವ ಬರ್ದ ಪಟ್ಟಣ ಹಾಡ ಹಲಕಟ.
ಮತ್ ಇದನ್ನು ಹೇಳೋಣ, ನಮಗೆ ಬೈತಾರ ಮತ್ ಮಂದಿ.
ಇಲ್ಲ ಈ ಮೇಳಿಗೆ ಅಲ್ಲಿದು
ಏಯ್ ಅಲ್ಲ, ನಾವು ಬರೆದು ಕೊಟ್ಟ ಹಾಡ ಅವ್ರ ಹಾಡನ ಅನುಭವದ ನಾ ಹೆಂಗದಿನ್ ತಂಗಿ, ನಾನು ಮೊದಲು ಏನು ಮಾಡ್ಬೇಕು ಎಲ್ಲ ಮಾಡಿಬಿಟ್ಟೀನಿ.
ಈ ಮೇಳಿಗಲ್ರಿ ಇದು. ಹೌದು
ಅಳಿತು ಬಂದ ಮ್ಯಾಗ ತಿಳಿತು ಬರ್ಬೇಕ.
ನಾವು ಬರೀ ಜನಪದ
ಯಾಕೆ ನಾವೆಲ್ಲಾ ಬರಿದ ಜನಪದನ ಬರಿತೀವಿ, ಒಂದರೆ ಹಾಡಿವನ್ರಿ?
ಇಲ್ಲ.
ಹುಟ್ಟಿದ ಊರಿಗೆ ಹಾಡಿವಿ, ಕೈ ಹಿಡಿದಾರೆ. ಯಾಕಂದ್ರೆ ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ, ಕುಂತ ಕೇಳಿ ದೈವ ಒಲದಾಗ ಒಲತನ ಪರಶಿವ ಮಲೆಂಬು ಕೂಸಿನ ಹಿಡ್ಕೊಂಡು ಮುದುಕ್ಯಾರ ಮಾಟ ಕೇಳ್ರಿ. ಹಡದಾಳ ಸೂರವ್ವ ಕಲ್ಮೇಶ್ ಮಾಸ್ತರ ಹಾಡುತ್ತಾರ. ದಾಟಿ ಅಂದರೆ ಹಾಡಿನಿ ಆ ದಾಟಿ ಯಾರ್ದು ಕೇಳಿದ್ರೆ ಇದೇ ಯಾವ ನಮ್ಮ ಮೂಡಲಗಿ ತಾಲೂಕಿನೊಳಗೆ ಮೂಡಲಗಿ ಯಾವ ಶಬ್ಬಿರ ಡಾಂಗೆ
ಇಲ್ಲ.
ಹೌದು ಹೌದು
ಹೌದ್ ಹೌದ್.
ಕೈ ಹಿಡದರ ಹಿಡಿವಲ್ಲಿ.
ಹಾ ಹಾ ಹಾ
ಖರೆ ನಾವು ಅನ್ಬಾರ್ದು. ಯಾಕಂದ್ರೆ ಕಲಿಮೇಶ ಒಂದು ದಾಟಿ ಹಾಡು ಸುಳಿತಲ್ಲ ಮಗ ಯಾ
ಯಾವ್ದು ಇರ್ಬೇಕಿದು ಎಲ್ಲಿ ಮೂರು ದಿನ ನೆನಪಾಗಬಾರ್ದು.
ಈಗ ಹಂಗಿಲ್ರಿ. ಮ್- ಮೊದಲು
ಅಲ್ಲ, ಕಲ್ಮೇಶ ಯಾವ ಹಾಡ ಹಾಡ್ಯಾನ, ನಮ್ಮ ತಂಗಿ ಶಾಂತಕ್ಕ ಯಾವ ಹಾಡ ಹಾಡ್ಯಾಳ ಅಂತ ಹೇಳಿ ಯೂಟ್ಯೂಬ್ ಹುಡುಗರು ಎಣ್ಣೆ ಹಚ್ಚಿ ಕೆರ್ಕೋಬೇಕು ತಲಿ.
ಏ ಎಣ್ಣೆ ಹಚ್ಕೋಬೇಡ್ರಿ ನೀವು, ಹಂಗ ಕೆರ್ಕೋರಿ ಕಾಟ.
ಖರೆ ಅಲ್ರಿ, ಏನೂ ಇಲ್ಲ, ನಾವು ತೆರೆದು ಇಟ್ಟಿವಂದ್ರ ಏನ್ ಸುಖ ಐತ್ರಿ?
ಅದ್ರಾಗ ಏನ್ ಕಿಮ್ಮತ್ತದ?
ಈಗ ಮೊದಲ.